ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ಬಿಟಿಎಂ ವಾರ್ಡಿನಲ್ಲಿ ಶ್ರೀ ಚಾಮುಂಡೇಶ್ವರಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಆಷಾಢ ಮಾಸದಂದು ಶ್ರೀ ಚಾಮುಂಡೇಶ್ವರಿ ದೇವಿಗೆ ವಿಶೇಷ ಅಲಂಕಾರ, ದೀಪಾಲಂಕಾರಗಳು, ದೇವಸ್ಥಾನದ ಒಳಗೆ ಹೂವಿನ ಅಲಂಕಾರ, ಹೋಮ ಹವನಗಳು ಏರ್ಪಡಿಸಿದರು. ಅಧ್ಯಕ್ಷರಾದ ಮುನಿರಾಜುರವರು ಮಾತನಾಡಿ, ಈ ದೇವಸ್ಥಾನ ಇಷ್ಟರ ಮಟ್ಟಿಗೆ ಬೆಳೆಯಲು ಮತ್ತು ಹೆಚ್ಚು ಸಹಕಾರ ನೀಡಿದ ಸಚಿವ ರಾಮಲಿಂಗಾರೆಡ್ಡಿರವರಿಗೆ ಧನ್ಯವಾದಗಳು ಹೇಳಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಜಿಎನ್ಆರ್ ಬಾಬು, ದೇವಸ್ಥಾನದ ಪದಾಧಿಕಾರಿಗಳು ಕಾರ್ಯಕ್ರಮಕ್ಕೆ ಸಾಥ್ ನೀಡಿದರು. ಸಾವಿರಾರು ಭಕ್ತಾದಿಗಳು ಆಗಮಿಸಿ ದೇವರ ದರ್ಶನ ಪಡೆದರು. ಬಂದಂತ ಸಾವಿರಾರು ಭಕ್ತಾದಿಗಳಿಗೆ ಅನ್ನದಾನ ಏರ್ಪಡಿಸಿದರು.
ಅಷ್ಟದಳಗಳ ಪರ್ವತಗಳಲ್ಲಿ ಪಶ್ಚಿಮ ದಳದ ಮಧ್ಯದಲ್ಲಿ ನೆಲೆಸಿದ ದೇವಿ ಶಕ್ತಿ ಸ್ವರೂಪಿಣಿ ಚಾಮುಂಡೇಶ್ವರಿ ನಮೋ ನಮೋ. ಚಂಡಮುಂಡಾಸುರ ಅಸುರರ ವಧಿಸಿ ಚಾಮುಂಡ ನಾಮವ ಪಡೆದವಳೇ, ಮಹಿಷಮರ್ದಿನಿ ಸಿಂಹವಾಹಿನಿ ಚಾಮುಂಡೇಶ್ವರಿ ನಮೋ ನಮೋ.
ಇದ್ರೆ ಮಾತ್ರ ನಮಗೆ ಆ ಜಗಜ್ಜನನಿಗೆ ಇನ್ನೆಷ್ಟು ಶಕ್ತಿ.
ಮಾಡಲಿಲ್ಲ, ಶಾಸ್ತ್ರದ ಆಚರಣೆಯನ್ನು ಮಾಡಲಿಲ್ಲ, ಧರ್ಮವನ್ನು ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಏನು ಧರ್ಮ? ಆಚರಿಸುವಂಥದ್ದು ಧರ್ಮ, ಉಪದೇಶಿಸುವಂಥದ್ದು ಧರ್ಮ ಅಲ್ಲ. ರಾಮೋ ವಿಗ್ರಹವಾನ್ ಧರ್ಮ. ರಾಮದೇವರು ಧರ್ಮದ ಒಂದು ಸಾಕಾರ ಮೂರ್ತಿ ಅಂತ ಹೇಳ್ತಾರೆ. ರಾಮದೇವರು ಏನು ಮಾಡಿಲ್ಲ, ಆದರೆ ನಾವು ಅವಳ ತಾಯಿತನವನ್ನು ಒಪ್ಪಿಕೊಂಡಲ್ಲಿ ಈಗ ಆ.
Second stage sixteenth main B T M second stage B T. ಇದು ಚಾಮುಂಡೇಶ್ವರಿ ದೇವಸ್ಥಾನ. ಇದು ಮೊದಲನೇ ಶುಕ್ರವಾರ ಆ, ಆ, ಅಲಂಕಾರದಿಂದ ಜನ ಜನ ಬಂದು ಎಲ್ಲ ಅಮ್ಮನ ಇದು ತಗೊಂಡಿದ್ದಾರೆ, ಆ, ದರ್ಶನ ತಗೊಂಡಿದ್ದಾರೆ. ಆ ಅಮ್ಮ ಆ ಅಮ್ಮ ಕೃಪೆಯಿಂದ, ಚಾಮುಂಡಿ ಕೃಪೆಯಿಂದ ಜನ ಭಕ್ತಾದಿಗಳು ಒಂದು ಪ್ರಸಾದ, ಮಂಗಳಾರತಿಯ ಪ್ರಸಾದ ಎಲ್ಲ ಸೇ ತಗೋತಾರೆ. ಅಯ್ಯಮ್ಮ ಅಯ್ಯಮ್ಮ ಶಕ್ತಿ ಜಾಸ್ತಿ ಇದೆ. ಯಾರೋ ಚಾಮುಂಡಿ ಬಂದು ಶಕ್ತಿ ಜಾಸ್ತಿ ಇರೋದ್ರಿಂದ ಭಕ್ತಾದಿಗಳು ತುಂಬ ಸೇರ್ತಾ ಇದ್ದಾರೆ. ಎರಡು ಸಾವಿರದಿಂದ ಮೂರು ಸಾವಿರ ಜನ ಸೇರ್ತಾ ಇದ್ದಾರೆ ಪ್ರತಿ ಪ್ರತಿ ಆ, ವಾರನೂ, ಪ್ರ- ಪ್ರತಿ ವರ್ಷನೂ ನಾವು ಮಾಡ್ತಾ ಇದ್ವಿ. ಆ, ಒಂದು ನಾವು ಲಾಸ್ಟ್ ದಿವಸ ಅಯ್ಯಪ್ಪನ ಹುಟ್ಟಿದ ಹುಟ್ಟಿದ ಹಬ್ಬದ ದಿವಸ, ಮೊದಲನೇ ದಿವಸ ಗಣೇಶನ ಹೋಮ, ಆ, ಸುಬ್ರಹ್ಮಣ್ಯ ಹೋಮ, ಆ, ಇದು ನರಸಿಂಹ, ಆ, ಆಂಜನೇಯನ ಹೋ- ಇದು ಎಲ್ಲ ಬ- ಮಾಡ್ತೀವಿ. ಸೆಕೆಂಡು ಅಯ್ಯಮ್ಮನ ಹುಟ್ಟಿದ ಹಬ್ಬದ ದಿವಸ ಹದಿನೇಳನೇ ತಾರೀಕು ಅಯ್ಯಮ್ಮನ ಹುಟ್ಟಿದ ಹಬ್ಬಕ್ಕೆ ಆ, ಬೆಳಗ್ಗೆ ಚಂಡಿಕಾ ಹೋಮ ಇರುತ್ತೆ, ಆ, ಆಮೇಲೆ ಪೂರ್ಣಾಹುತಿ ಆಗುತ್ತೆ, ಆಮೇಲೆ ಪ್ರಸಾದ ಸೇವೆ ಇರುತ್ತೆ, ಆಮೇಲೆ ಅನ್ನದಾನ ಅನ್ನದಾನ ಇರುತ್ತೆ. ಆ ಅಮ್ಮ ಜೊತೆಗೆ ಒಂದು ಐದಾರು ಸಾವಿರ ಜನ ಸೇರ್ತಾ ಇದ್ದಾರೆ. ಯಾವತ್ತು ಐದಾರು ಜನ ಐದಾರು ಸಾವಿರ ಜನ ಸೇರ್ತಾ ಇದ್ದಾರೆ. ಸೇರಿ ಆ ಅಮ್ಮ ಅನ್ನದಾನ ಅಥವಾ ಪ್ರಸಾದ ಆಗಲಿ ತಗೊಂಡು ಆಯಮ್ಮ ಆಯಮ್ಮ ಕೃಪೆ ಆಗ್ತಾ ಇದ್ದಾರೆ.
ಇಷ್ಟೊಂದು ಸಾವಿರ ಜನ ಬರೋದಕ್ಕೆ ನೀವೇನೋ ಪ್ರಚಾರ ಏನಾರು ಮಾಡಿದ್ರೆ ಹೆಂಗೆ ಸರ್?
ಸರ್, ನಾವು ಪಾಂಪ್ಲೆಟ್ ಮಾಡಿದ್ವಿ, ಪಾಂಪ್ಲೆಟ್ ಮಾಡಿ ಹಂಚಿದ್ವಿ ಅಷ್ಟೇ. ನಾವೇನಿಲ್ಲ, ಆ ಭಕ್ತಾದಿಗಳೇ ಅವರೇ ಬರ್ತಾರೆ. ಭಕ್ತಾದಿಗಳು ನಾವೇನು ಕರೆಯೋದೇ ಬೇಕಾಗಿಲ್ಲ, ಅವರೇ ಬರ್ತಾರೆ. ಆ ಅಮ್ಮ ಆ ಅಮ್ಮನ ಇದಿದೆ, ಶಕ್ತಿ ಇದೆ, ಆ ಅಮ್ಮನ ತುಂಬಾ ಶಕ್ತಿ ಇದೆ.
ಬಿ ಟಿ ಎಂ ಕ್ಷೇತ್ರ ಒಂದು ಅಕ್ಕಪಕ್ಕ ಭಾಗದಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಈ ಕಡೆ ಎಲ್ಲೂ ಇಲ್ಲ ಅದಲ್ಲ.
ಆಮೇಲೆ ಮೂರು
ಹೌದು, ಇಲ್ಲಿ ಎಲ್ಲ ಯಾವ್ದು ಇಲ್ಲ ಸರ್, ಇಲ್ಲಿ ಯಾವ್ದು ಇಲ್ಲ, ಬಿ ಟಿ ಎಂ ಅಲ್ಲಿ ಯಾವ್ದು ಚಾಮುಂಡೇಶ್ವರಿ ದೇವಸ್ಥಾನ ಯಾವ್ದು ಇಲ್ಲ.
ಆಮೇಲೆ ಮೋರವ್ರ ಕಾರ್ಯದರ್ಶಿಗಳು ಇಪ್ಪತ್ನಾಲ್ಕು ಗಂಟೆ ಈ ಈ ಟ್ರಸ್ಟ್ಗೋಸ್ಕರ ಕೆಲಸ ಮಾಡ್ತಾ ಇರ್ತಾರೆ. ಅವ್ರ ಸೇವೆ ಅಂದ್ರೆ ಈ ಈ ತಾಯಿ ಸೇವೆನೇ ಅವ್ರದ್ದು ಮುಖ್ಯ. ಯಾವುದು ಅಷ್ಟೇ, ಅವರ ಅವರ ಪರ್ಸನಲ್ ಕೆಲಸಗಳು ಯಾವುದು ಇಲ್ಲ. ಇದೇ ಇದಕ್ಕೋಸ್ಕರನೇ ಅವರು ಸುಮಾರು ವರ್ಷಗಳಿಂದ ಸುಮಾರು ವರ್ಷಗಳಿಂದ ಪ್ರತಿನಿತ್ಯ ಪ್ರತಿ ದಿವಸ ಈ ತಾಯಿ ಸೇವೆ ಮಾಡ್ಲಿಕ್ಕೆ ಅವರು ನೇಮಕ ಮಾಡಿದ್ದಾರೆ ಸರ್.
ನಮಗೆ ಆಯಮ್ಮ ಆ ಅಮ್ಮನ ಕೆಲಸ ಮಾಡೋದಕ್ಕೆ, ಆಯಮ್ಮನ ಆಶೆ ಇದು ಮಾಡೋದಕ್ಕೋಸ್ಕರ ನನಗೆ ಆಯಮ್ಮ ಶಕ್ತಿ ಕೊಟ್ಟಿದ್ದಾರೆ. ಐದರಿಂದ ಮಾಡ್ತಾ ಇದ್ವಿ. ಇನ್ನ ಇನ್ನ ಬೇಕ, ಇನ್ನ ಅರ್ಧ ಕೆಲಸ ಆಗಿದೆ, ಇನ್ನ ಫುಲ್ಲು ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ, ಇನ್ನ ಅರ್ಧ ಆಗಿದೆ, ಇನ್ನ ಮಾಡ್ತಾ ಇದ್ವಿ. ಇನ್ನ ಮಾಡಬೇಕು. ಸಾಹೇಬ್ರು ರಾಮಲಿಂಗರೆಡ್ಡಿ ಸಾಹೇಬ್ರು ಅವರು ಇಪ್ಪತ್ತು ಲಕ್ಷ ಕೊಟ್ಟಿದ್ರು, ನಾವು ತಗೊಂಡಿಲ್ಲ. ಈ ಸಲ ಐವತ್ತು ಲಕ್ಷ ಕೇಳಿದ್ವಿ, ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ ಸಾಹೇಬ್ರು. ಈಗ ಅದರಿಂದ ಮೇಲೆ ಪೇಂಟಿಂಗು, ಕುಂಭಾಭಿಷೇಕ ಎಲ್ಲ, ರಾಜ್ಗೋ ಕುಂಭಾಭಿಷೇಕ, ರಾಜಗೋಪುರ ಎಲ್ಲ ಮಾಡ್ತಾ ಇದೀವಿ. ಸಾಹೇಬ್ರು ನಾಳೆ ಬರ್ತಾ ಇದ್ದಾರೆ ಹದಿನೇಳನೇ ತಾರೀಕು ಮಧ್ಯಾಹ್ನ ಹನ್ನೊಂದು ಗಂಟೆಗೆ. ಸಾಹೇಬ್ರು ರಾಮಲಿಂಗ ಸಾಹೇಬ್ರು, ಸೋಮಿರೆಡ್ಡಿ, ಜಿ ಎನ್ ಆರ್ ಬಾಬು ಅವರು, ಅವ್ರ ಫ್ಯಾಮಿಲಿ ಎಲ್ಲ ಎಲ್ಲ ಬರ್ತಾ ಇದ್ದಾರೆ. ಅವರು ನಮಗೆ ನಮಗೆ ಒಂದು ಶಕ್ತಿ ಸರ್. ಅವರು ಯಾರು? ರಾಮಲಿಂಗರೆಡ್ಡಿ ಸಾಹೇಬ್ರು, ಜಿ ಎನ್ ಆರ್ ಬಾಬು ಅವರು. ಅವ್ರು ನಮಗೆ ನಮ್ಮ ದೇವಸ್ಥಾನಕ್ಕೆ ದೊಡ್ಡ ಒಂದು ಆನೆ ಶಕ್ತಿ ನಮ್ಗೆ. ಅವರು ಆನೆ ಆನೆ ಅವ್ರು ಏನ್ ಗೊತ್ತ, ನಮ್ಗೆ ಈ ಚೌಟ್ರಿ ಕಟ್ಟೋದೇ ಆಗ್ಲಿ, ಹಾಲಾಗ್ಲಿ, ದೇವಸ್ಥಾನ ಡೆವಲಪ್ಮೆಂಟ್ಗಾಗ್ಲಿ ಎಲ್ಲ ಅವರ ಆಶೀರ್ವಾದ. ಯಾರ್ದು? ರಾಮಲಿಂಗರೆಡ್ಡಿ ಸಾಹೇಬ್ರದ್ದು, ಜಿ ಎನ್ ಆರ್ ಬಾಬು ಅವ್ರದ್ದು, ಅವ್ರದ್ದೇ ನಮ್ಗೆ ಆಶೀರ್ವಾದ. ಇವತ್ತು ಈ ಬಿ ಟಿ ಎಂ ಅಲ್ಲಿ ಯಾರು ಹಾಲ್ ಕಟ್ಟಕ್ಕೆ ಇಷ್ಟು ದೊಡ್ಡ ಆಗ್ಲಿಲ್ಲ. ನಮ್ಮ ಸಾಹೇಬ್ರು ರಾಮಲಿಂಗ ಸಾಹೇಬ್ರು ಅವರ ಆಶೀರ್ವಾದದಿಂದ, ಜಿ ಎನ್ ಆರ್ ಬಾಬು ಅವ್ರಿಂದ ಇವತ್ತು ನಾವು ನೂರ ಇಪ್ಪತ್ತು ಚದರ ನೂರ ಇಪ್ಪತ್ತು ಚದರ ಹಾಲ್ ಕಟ್ಟಿದೀವಿ ನಾವು. ಯಾವುದೋ ಇದು ಹೋಮ ಮಾಡ್ಕೊಳಕ್ಕೆ, ಅನ್ನದಾನ ಮಾಡ್ಕೊಳಕ್ಕೆ, ಆಮೇಲೆ ಯಾರನ್ನ ಬಡವರು ಬಗ್ರು ಬಂದ್ರೆ ಅದು ಇದು ಕೊಡು ಅವ್ರಿಗೆ, ಇದು ಕೊಡೋದಕ್ಕೆ ಕಾರ್ಯಕ್ರಮಕ್ಕೆ ಅದು ನಾವು ಮಾಡಿದ್ವಿ. ಅವ್ರ ಅವರಿಂದಾನೆ, ರಾಮಲಿಂಗರೆಡ್ಡಿ ಸಾಹೇಬ್ರಿಂದ, ಜಿ ಎನ್ ಆರ್ ಬಾಬು ಅವರಿಂದ.
ದೇವಸ್ಥಾನ ನವೀಕರಣಕ್ಕೆ ಸುಮಾರು ಒಂದು ಕೋಟಿ ರೂಪಾಯಿ ಖರ್ಚಾಗಿದೆ ಈಗಾಗಲೇ.
ಹಾ ಈಗ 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 ಒಂದು ಎರಡು ಮೂರು ವರ್ಷದಿಂದ ಎರಡು ಮೂರು ವರ್ಷದಿಂದ ಒಂದು ಕೋಟಿ ಖರ್ಚು, ಒಂದು ಕೋಟಿ ಜಾಸ್ತಿ, ಒಂದು ಒಂದು ಮೂವತ್ತಾಗಿದೆ.
ಇನ್ನೂ ಬೇಕಾಗಿದೆ, ಇನ್ನೂ ಬೇಕಾಗಿದೆ.
ಈಗ ಗೋಪುರಗಳು, ಆ ಇದು ಕ ಇದು ಕಲ್ಲು ಹಾಕಿದ್ವಿ ಆಲ್ರೌಂಡು ಎಲ್ಲ ಎಲ್ಲ ಕಲ್ಲು ಹಾಕಿದ್ವಿ, ಎಲ್ಲ ಗ್ರನೈಟ್ ಹಾಕಿದ್ವಿ. ಆಮೇಲೆ ಬಾಕ್ಲುಗಳು ಹನ್ನೆರಡು ಲಕ್ಷ ರೂಪಾಯಿ ಆಯ್ತು. ಯಾವುದು ಬಾಕ್ಲುಗಳು ಡೋರ್ಗಳು ಮಾಡಿದ್ವಿ, ಹನ್ನೆರಡು ಲಕ್ಷ ಆಯ್ತು. ಆಮೇಲೆ ಗೋಪುರಗಳಿಗೆ ಮೂವತ್ತು ಲಕ್ಷ ಆಯ್ತು. ಕಲ್ಲು ಹಾಕೋದಕ್ಕೆ ಮೂವತ್ತೈದು ಲಕ್ಷ ಆಯ್ತು. ಇಲ್ಲಿ ಇದಕ್ಕೆ ಇಲ್ಲಿ ಫ್ಲೋರಿಂಗ್ಗೆ ಆಗ ಆರು ಲಕ್ಷ ಆಯ್ತು. ಮೇಲೆ ಇದಾಕೋದಿರೋದಕ್ಕೆ ಅದಕ್ಕೆ ಎಂಟು ಲಕ್ಷ ರೂಪಾಯಿ ಆಯ್ತು. ಅವ್ರು ಮಾಡಿರೋರು ಇಲ್ಲೇ ಇದ್ದಾರೆ, ಅವ್ರು ಯಾರೋ ನಮ್ಮ ಮಾಡಿರೋರು ಇಲ್ಲೇ ಇದ್ದಾರೆ.
ಮುಂದಿನ ದಿನದಲ್ಲಿ ಒಂದು ಇನ್ನೂ ಒಂದು ಹೆಚ್ಚು ಅಭಿವೃದ್ಧಿ ಆಗುತ್ತೆ.
ಇ- ಇ- ಇನ್ನ ಮುಂದಿನ ಆ ಎಮ್ಮನ ಆ ಎಮ್ಮನ ಶಕ್ತಿನಿಂದ ನಾವು ಮುಂದೆ ಇನ್ನ ಜಾಸ್ತಿ ಇನ್ನ ಜನ ಮೈಸೂರಿಗೆ ಹೋಗೋರು ಇಲ್ಲೇ ಬರ್ಬೇಕು. ಇಲ್ಲಿ ಮೈಸೂರು ಹೋಗೋರು ನಮ್ಮ ಯಾಕೆ ಅಷ್ಟು ದೂರ ಹುಡ್ಕೊಂಡು ಹೋಗ್ಬೇಕು? ಆ ಎಮ್ಮನ್ನ ಇಲ್ಲೇ ಇದ್ದಾರೆ, ಇಲ್ಲೇ ಬರ್ಬೇಕು. ಚಾಮುಂಡಿ ಅಂದ್ರೆ ಬಿ ಟಿ ಎಮ್ಗೆ ಹುಡ್ಕೊಂಡು ಬರ್ಬೇಕು. ಎಲ್ಲಿದೆ ಬಿ ಟಿ ಎಮ್ ಚಾಮುಂಡಿ ಅಂತ ಹುಡ್ಕೊಂಡು ಬರ್ಬೇಕು ಇಲ್ಲಿಗೆ. ಆ ರೀತಿ ಆ ರೀತಿ ಮಾಡ್ತಾ ಇದ್ರು. ಅದಕ್ಕೆ ಆಶೀರ್ವಾದ ನಮ್ಮ ಸಾಹೇಬ್ರೆ, ರಾಮಲಿಂಗ ಸಾಹೇಬ್ರೆ ಅವರು ನಮ್ಮ ಅವ್ರ ಕೃಪೆ. ನಾವೇನೇ ಕೆಲಸ ಕೇಳಿದ್ರೆ ಅವ್ರು ಇಲ್ಲ ಅನ್ನಲ್ಲ. ಯಾವ ಕೆಲಸನ ಆಗ್ಲಿ, ಒಂದು ಕಡೆ ಒಂದು ಮರ ಹೊಡೆದ್ರು, ಒಂದು ಚಿಕ್ಕದೊಂದು ಮರ ಹೊಡೆದು, ಅದಕ್ಕೆ ಸಾಹೇಬ್ರು ಏ ಅದೇ ನೋಡ್ರ ನೋಡ್ರಪ್ಪ ಅದೆಲ್ಲ ಮಾ- ನೋಡ್ರಪ್ಪ ಅಂದ್ರು. ಇಮ್ಮಿಡಿಯೇಟ್ ಆಗಿ ಎಲ್ಲ ಬಂದು ಎಲ್ಲ ನೀಟಾಗಿ ರೆಡಿ ಮಾಡ್ಕೊಟ್ರು.
ಅವ್ರ ಆಶೀರ್ವಾದನೇ ನಮ್ಗೆ.
ಅವ್ರ ಆಶೀರ್ವಾದ ಸರ್. ಯಾರು ರಾಮಲಿಂಗ ಸರ್.
ಚಾಮುಂಡೇಶ್ವರಿ ಅಮ್ಮಂದು ಆಶೀರ್ವಾದ ಮತ್ತೆ ಮುನ್ರಾಜ್ ಅವರ ಹಾರ್ಡ್ ವರ್ಕು, ಸಾಹೇಬರು ರಾಮಲಿಂಗ ರೆಡ್ಡಿ ಅವರು, ಜಿ ಎನ್ ಆರ್ ಬಾಬು ಎಲ್ಲ ಮತ್ತು ಪಬ್ಲಿಕ್ ಎಲ್ಲ ಆಗಿರೋದ್ರಿಂದ ಆಗಿರೋದು. ನಮ್ಮೆಲ್ಲದಕ್ಕೂ ದಾರಿ ತೋರಿಸೋದು ಅಮ್ಮನೇ. ನೀವು ವರ್ಷ ವರ್ಷ ಬನ್ನಿ, ಭೇಟಿ ಮಾಡಿ, ನಮಗೆ ಚೆನ್ನಾಗಿ ಪ್ರಚಾರ ಮಾಡಿ, ಪಬ್ಲಿಕ್ಗೆ ಇನ್ನೂ ಅರ್ಥವಾಗಿ.
ಒಳಗಡೆ ಪ್ಲೇಟ್.
ಅಂತೇಳಿ ಜೆ ಪಿ ನಗರದಿಂದ ಇರೋದು. ಆ, ನಾವು ಕೆಲವು ಸುಮಾರು ಒಂದು ಹತ್ತು ವರ್ಷದಿಂದ ಚಾಮುಂಡೇಶ್ವರಿ ಹುಟ್ಟಿದ ಹಬ್ಬದ ದಿವಸ ನಾವೇ ಅನ್ನದಾನ ಒಂದು ಎರಡು ಸಾವಿರ ಎರಡು ಸಾವಿರ ಜನ ಮಾಡ್ತಾ ಇದ್ವಿ. ನಮ್ಮ ಈ ಬಿ ಟಿ ಎಂ ಭಾಗದ ಕಾರ್ಪೊರೇಟರ್ ಆದಂಥ ಜಿ ಎನ್ ಆರ್ ಬಾಬಣ್ಣ ಅವರು ವರ್ಷ ವರ್ಷ ನಮಗೆ ಕ್ಯಾಟ್ರಿಂಗ್ ಮಾಡೋಕೆ ಹೇಳ್ತಾರೆ. ಈ ಭಾಗದಲ್ಲಿ ನಾವು ಗೃಹ ಪ್ರವೇಶ, ಮದುವೆ ಆ ಕಡೆ ಎಲ್ಲ ನಾವು ಟೇಸ್ಟ್ ನೋಡಿ ನಮಗೆ ಪ್ರತಿ ವರ್ಷನೂ ನಾವೇ ಮಾಡ್ತಾ ಇದ್ವಿ.
ಸರ್, ನಿಮ್ದು ಟೇಸ್ಟ್ ಮನೆ ತರನೇ ಇದೆ ಅಂತ ಹೇಳ್ತಾರೆ ಊಟದ ಟೇಸ್ಟ್.
ಹೌದು ಮೇಡಮ್, ನಾವು ಬೇರೆ ಟೇಸ್ಟಿಂಗ್ ಪೌಡ್ರು, ಕಲರು ಆ ಥರದ್ದೆಲ್ಲ ಯೂಸ್ ಮಾಡಿದೆ. ಹೋಮ್ ಮೇಡ್ ಊಟ ನಾವು ಕೊಡೋದ್ರಿಂದ ವರ್ಷ ವರ್ಷ ಈ ಭಾಗದ ಜನ ಅಷ್ಟೇ ಮದುವೆ, ಗೃಹ ಪ್ರವೇಶ ಎಲ್ಲ ಫಂಕ್ಷನ್ಗೂ ನಮ್ಮನ್ನೇ ಕರೀತಾರೆ.
ಇವತ್ತು ಎಷ್ಟು ಸಾವಿರ ಜನಕ್ಕೆ ಅಡಿಗೆ ಮಾಡ್ತಾರೆ?
ಇವತ್ತೊಂದು ಎರಡು ಸಾವಿರ ಜನ ಕೇಳಿದ್ರು, ಈಗ ಎರಡೂವರೆ ಮೂರು ಸಾವಿರ ಜನ ಹತ್ರ ಆಗಿದೆ. ಈಗ ಐಟಮ್ ಎಲ್ಲ ಎಲ್ಲ ಅಲ್ಲಿಂದ ಅಲ್ಲಿಗೆ ಆಗಿದೆ.
ಏನೇನು ಐಟಮ್ ಮಾಡ್ತಿದ್ದಾರೆ?
ಇವತ್ತು ಬಂದು ಮೆನುದಲ್ಲಿ ಸ್ವೀಟ್ ಬಂದು ಬಾದುಷಾ ಮತ್ತು ಮೈಸೂರು ಪಾಕು, ಆ, ಪುಲ್ಕ, ಅದಕ್ಕೆ ಮಿಕ್ಸ್ ವೆಜ್ ಕರಿ ಇತ್ತು, ವೆಜಿಟೇಬಲ್ ಬಿರಿಯಾನಿ, ಮೊಸರು ಪಚಡಿ, ಆಮೇಲೆ ಎರಡು ಪಲ್ಯ, ಕೋಸಂಬರಿ, ಪಕೋಡ, ಅನ್ನ, ಸಾಂಬಾರು, ರಸಮ್ಮು, ಮಜ್ಜಿಗೆ, ಇಷ್ಟು ಐಟಮ್ ಇವತ್ತು ಕೊಟ್ಟಿದ್ವಿ ಮೆನುದಲ್ಲಿ. ಆ, ನಾವು ಮಿನಿಮಮ್ ಐವತ್ತರಿಂದ ಐದು ಸಾವಿರ ಜನ, ಹತ್ತು ಸಾವಿರ ಜನವರೆಗೂ ನಾವು ಕೇಟ್ರಿಂಗ್ ಮಾಡ್ತೀವಿ. ಇಲ್ಲ, ವೆಜ್ ಮಾತ್ರ ಮಾಡೋದು.
ಆಡುಗೋಡಿಯಿಂದ ಬರ್ತಾ ಇದ್ದೀವಿ ಸರ್. ನಾವು ತುಂಬಾ ವರ್ಷಗಳಿಂದ ಇಲ್ಲಿ ಬರ್ತಾ ಇದ್ದೀವಿ. ಇವತ್ತು ಚಾಮುಂಡೇಶ್ವರಿ ಜನ್ಮದಿನ ಅಲ್ವಾ, ಅದಕ್ಕೋಸ್ಕರ ಬಂದಿದ್ದೀವಿ ಇಲ್ಲಿ. ತುಂಬಾ ವಿಶೇಷದಾಗಿ ಅಲಂಕಾರ ಮಾಡಿದ್ದಾರೆ. ಆ, ನಾವು ಒಂದು ಇಪ್ಪತ್ತೈದು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ. ಅನ್ಕೊಂಡಿದ್ದೆಲ್ಲ ಆಗುತ್ತೆ ಇಲ್ಲಿ ಬಂದ್ರೆ. ತುಂಬಾ ಚೆನ್ನಾಗಿರುತ್ತೆ, ಅಲಂಕಾರ ಮಾಡ್ತಾರೆ. ಆ, ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿದೆ.